ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ನಾವು ರಾಜಕೀಯದ ಬಗ್ಗೆ, ಅಧಿಕಾರಿಗಳ ಬಗ್ಗೆ, ರೈತರ ಬಗ್ಗೆ ಆ, ದಿನನಿತ್ಯ ವಾರದಲ್ಲಿ ಸಮಯ ಸಿಕ್ಕಾಗೆಲ್ಲ ತಮ್ಮ ಮುಂದೆ ಬಂದು ನಾನು ಚರ್ಚೆ ಮಾಡ್ತಾ ಇರ್ತೀನಿ. ಇವತ್ತು ನಾವು ಯಾಕೆ ಬದಲಾವಣೆ ಆಗಿಲ್ಲ, ನಾವು ಬದಲಾವಣೆ ಆಗ್ಬೇಕಂದ್ರೂ ಯಾಕೆ ಬಿಡ್ತಾ ಇಲ್ಲ, ಯಾಕೆ ಈ ಥರ ನಮ್ಮ ಮನಸ್ಥಿತಿಗಳು ಆ, ಗೊಂದಲ ಆಗಿದೆ, ನಾವು ಯಾಕೆ ಈ ಥರ ಇದ್ದೀವಿ ಅನ್ನೋದು ಆ ಒಂದು ವಿಶೇಷವಾದಂಥ ಚರ್ಚೆ ಬಗ್ಗೆ ನಾನು ಮಾತನಾಡಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಬೇರೆ ಯಾವುದು ವಿಚಾರವನ್ನ ನಾನು ಹೇಳ್ತಾ ಇರ್ತೀನಿ, ಸೂಕ್ಷ್ಮವಾಗಿ ಸೂಕ್ಷ್ಮ ಬದ್ಧತೆವಾಗಿ ಆ, ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತ ದೇಶ, ಇವತ್ತು ಭಾರತ ಮಾತೆ ನಾವು ಎಷ್ಟು ಗೌರವಿಸ್ತೀವಿ, ನಮ್ಮ ಹೆತ್ತ ತಾಯಿ ಅಂತ ಹೇಳ್ತೀವಿ, ನಾವು ಬದುಕ್ತಾ ಇರೋದು ಅವಳ ಮಡಿಲಲ್ಲಿ ಅಂತ ಹೇಳ್ತಾ ಇದ್ದೀವಿ. ಇವತ್ತಿಗೆ ಅಂಥ ಒಂದು ಅದ್ಭುತವಾದ ಪುಣ್ಯ ಭೂಮಿಯಲ್ಲಿ ಜನಿಸಿ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳಿಗೆ ಇವತ್ತು ಸಮಾಜದಲ್ಲಿ ಮನಸ್ಸಿಗೆ ನೋವಾಗುವಂಥ ಬಿರುದುಗಳು, ಹೆಸರುಗಳು ಸಿಗ್ತಾ ಇದೆ. ತುಂಬಾ ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಸದ್ಯದಲ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಆ ಆ ಜಿಲ್ಲೆಗೆ, ಆ ತಾಲೂಕಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೊದಲು ಮಾತನಾಡಿ, ನಂತರದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಆ, ಅದ್ರ ಬಗ್ಗೆ ಸೂಕ್ಷ್ಮವಾಗಿ ತೆಗೆದುಕೊಂಡು ಗಂಭೀರವಾಗಿ ನಾವೆಲ್ಲರೂ ಜೊತೆಗೆ ನಿಂತ್ಕೋಬೇಕಂತ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಬೇರೆ ಯಾವುದು ವಿಚಾರದ ಬಗ್ಗೆ ನಾನು ಮಾತಾಡ್ತಿಲ್ಲ ಸ್ನೇಹಿತರೆ. ಆ ನಿನ್ನೆ ನಡೆದಿರುವಂತ ಕಾರ್ಯಕ್ರಮ ಆ ದೇವದಾಸಿ ಮಕ್ಕಳಿಗೆ, ದೇವದಾಸಿ ಅಂದ್ರೆ ದೇವದಾಸಿ ಮೊದಲಿನಿಂದ ಏನ್ ಬರ್ತಾ ಇದೆ, ದೇವದಾಸಿಯರು, ದೇವದಾಸಿ ಮಕ್ಕಳು, ದೇವದಾಸಿಯ ಆ, ತಾಯಿ, ದೇವದಾಸಿ ತಮ್ಮ, ದೇವದಾಸಿ ಅಣ್ಣ, ದೇವದಾಸಿ ಸಂಬಂಧಿಕರು ಅಂತ ಈ ಪದ ಬರ್ತಾ ಇದೆ. ಸ್ನೇಹಿತರೆ, ನಾನು ಬೇರೆ ಯಾವುದು ಕೇಳ್ತಾ ಇರೋದು ಒಂದೇ, ನಿನ್ನೆ ಮಾಧ್ಯಮದ ಜೊತೆಗೆ ಆ ದೇವದಾಸಿ ಕುಟುಂಬದವರು, ದೇವದಾಸಿ ತಾಯಂದ್ರು, ದೇವದಾಸಿ ಅಕ್ಕಂದಿರು ಏನ್ ಬರ್ತಾರಲ್ಲ ಸಂಬಂಧಿ ಕುಟುಂಬದವರು, ನಿನ್ನೆ ಮಾಧ್ಯಮದಲ್ಲಿ ಸಂವಾದ ನಡೆಯಿತು. ಅದು ಎಲ್ಲಿ ನಡೀತಪ್ಪ ಅಂದ್ರೆ, ಆ ಜಮಖಂಡಿ ತಾಲೂಕಿನಲ್ಲಿ ಒಂದು ಖಾಸಗಿಯ ಹೋಟೆಲ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜ ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಯಾರಪ್ಪ ಅಂದ್ರೆ, ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ ಅವರು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ಇದು ಎಷ್ಟೊಂದು ಅರ್ಥಗರ್ಭಿತವಾಗಿತ್ತು, ಆದ್ರೆ ಎಷ್ಟೊಂದು ಆ ನೋವಾಗಿತ್ತು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಯಾಕೆ ಯಾಕೆ ನೋವು, ಯಾಕೆ ಎಷ್ಟು ಅರ್ಥಗರ್ಭಿತವಾಗಿತ್ತು ಅನ್ನೋದು ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತೀನಿ ಸ್ನೇಹಿತರೆ.
ಇವತ್ತು ದೇವದಾಸಿಯರಂದ್ರೆ ಯಾರು? ಈ ಹಿಂದಿನ ಸ್ವಲ್ಪ ಹಿಂದಿನ ಪೀಳಿಗೆಗೆ ಹೋಗ್ಬಿಟ್ರೆ ಅವಾಗ ವಿಷಯ ಕನ್ಯರಂತಿದ್ರು. ತಮಗೆ ಗೊತ್ತಿರುವಂಗೆ ವಿಷಯ ಕನ್ಯರಂತ ಇದ್ರು. ಯಾಕೆ ಅವ್ರು ವಿಷಯ ಕನ್ಯರಾಗಿದ್ರು ಅಲ್ವಾ? ಹಿಂದಿನ ಶಬ್ದಗಳು ಏನಿತ್ತು, ಈಗಿನ ಶಬ್ದಗಳು ಏನಾಗಿದೆ? ಯಾಕೆ ಇವತ್ತು ದೇವದಾಸಿಯರು ಮನುಷ್ಯರಲ್ವಾ? ದೇವದಾಸಿಯವರಿಗೆ ಮರ್ಯಾದೆ ಇಲ್ವಾ? ದೇವದಾಸಿಯವರಿಗೆ ಸಮಾಜದಲ್ಲಿ ಖುಷಿಯಾಗಿ ಬೆರೆಯುವಂಥ ಹಕ್ಕಿಲ್ವಾ? ಕೇಳುವಂಥ ಹಕ್ಕಿಲ್ವಾ? ಅವ್ರ ಮಕ್ಕಳಿಗೆ ಹಕ್ಕಿಲ್ವಾ? ಯಾಕೆ ನೀವು ದೇವದಾಸಿ ಮಗ ಅಂತ ಕರಿಬೇಕು? ಯಾಕೆ ನೀವು ದೇವದಾಸಿ ಕುಟುಂಬದವ್ರು ಅಂತ ಕರಿಬೇಕು ಜನಗಳೆಲ್ಲ? ಸೊ ಈ ವಿಚಾರವನ್ನ ಮಾಧ್ಯಮದ ಜೊತೆಗೆ ಸಂವಾದ ನಡೆಯಿತು. ಇದು ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ದವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಸ್ನೇಹಿತರೆ. ತುಂಬಾ ಖುಷಿ ಆಯಿತು. ಆದ್ರೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಪಾಪ ಅಲ್ಲಿ ಆ ಇರುವಂತ ಏನು ಬಂದಿರೋದ್ರಲ್ಲ ಅಕ್ಕ ತಂಗಿಯರು, ಸಾರ್ವಜನಿಕರು, ಆ ಒಂದು ಆ ದೇವದಾಸಿಯರಿಗೆ ಇಂತಿಷ್ಟ ಮೀಸಲಾತಿ ಬೇಕಂದ್ರು. ದೇವದಾಸಿ ಮಕ್ಕಳಿಗೆ ಆ ಏನೋ ಒಂದು ಮಗು ಅಡ್ಮಿಷನ್ ಮಾಡ್ಬೇಕು ಹೋದಾಗ ತಂದೆ ಹೆಸರು ಕೇಳ್ತಾರೆ, ಸಮಸ್ಯೆ ಆಗ್ತಾ ಇದೆ. ನಾನು ಏನೋ ಒಂದು ಖರೀದಿ ಮಾಡ್ಬೇಕಾದ್ರೆ ಗೋರ್ಮೆಂಟ್ ನೇತೃತ್ವದಲ್ಲಿ ಏನಾದ್ರು ಒಂದು ಖರೀದಿ ಮಾಡ್ಬೇಕಾದಾಗ ಆ ತಂದೆ ಹೆಸರು ಕಡ್ಡಾಯವಾಗಿ ಬೇಕಂತಾರೆ. ಅದನ್ನ ಮಾಡಿದವ್ರು ಯಾರು? ನಾವುಗಳೇ ಅಲ್ವಾ? ಯಾಕೆ ಅದು ನಿರ್ಮೂಲನೆ ಆಗ್ಬಾರ್ದ? ಅವ್ರು ಮಾತ್ರನೇ ಇವತ್ತು ಭೂಮಿ ಮೇಲೆ ತಪ್ಪು ಮಾಡ್ತಾ ಇರೋದು, ಬೇರೆದವ್ರು ಯಾರು ತಪ್ಪು ಮಾಡ್ತಾ ಇಲ್ಲ. ದಯವಿಟ್ಟು ಇದು ಯಾವ ರೀತಿಯಾಗಿ ಆ, ದೇವದಾಸಿ ಪದ್ಧತಿ ಅಥವಾ ದೇವದಾಸಿ ಅನ್ನುವ ಪದ ಯಾವತ್ತೂ ನಿರ್ಮೂಲನೆ ಆಗುತ್ತೋ ಅವತ್ತು ನಿಜವಾಗಲೂ ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಂಗೆ, ಅವತ್ತೇ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಂಗೆ. ಯಾರೋ ಒಬ್ರು ತಪ್ಪು ಮಾಡಿದಕ್ಕೆ ಎಲ್ಲರೂ ದೇವದಾಸಿಯರಂತ ಆಗಕ್ಕಾಗಲ್ಲ. ಯಾರೋ ಒಬ್ರು ಸಮಸ್ಯೆಗೀಡಾದಾಗ, ಯಾರೋ ಒಂದು ಕಾರಣಾಂತರದಿಂದ ಸಮಸ್ಯೆಗೀಡಾಗಿ ದೇವದಾಸಿಯನ್ನು ಒಬ್ಬ ಗಂಡ ತೀರು ಹೋದಾಗ, ಗಂಡ ಇಲ್ಲದೆ ಇದ್ದಾಗ, ಗಂಡ ಬಿಟ್ಟು ಹೋದಾಗ ಸಮಸ್ಯೆ ಯಾರ್ದದು? ಅವ್ರನ್ನ ನೋಡೋ ರೀತಿ, ಅವ್ರನ್ನ ಮಾತಾಡಿಸೋ ಬದಲಾವಣೆ, ಅದನ್ನು ನಾವು ಕಂಡುಕೋಬೇಕು. ಇವತ್ತು ಎಷ್ಟು ಆ, ನೊಂದುಕೊಂಡು ಆ ಖಾಸಗಿ ಹೋಟೆಲ್ ಎಷ್ಟು ವಿಚಾರವನ್ನ ವ್ಯಕ್ತಪಡಿಸಿ ಮಕ್ಕಳಿಗೆ ಎಜುಕೇಶನ್, ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ಕೊಡೋಕ್ಕೆ ದುಡ್ಡಿಲ್ಲ, ಎಜುಕೇಶನ್ ಮಾಡೋಕ್ಕಾಗ್ತಾ ಇಲ್ಲ.
ಬೇರೆ ಬೇರೆ ರಂಗದಲ್ಲಿ ಮುಂದುವರಿಯಕ್ ಆಗ್ತಾ ಇಲ್ಲ. ಯಾಕಿದೆಲ್ಲ? ಯಾಕೆ ಈ ಮನೋಭಾವನೆ? ಇದು ಒಂಥರ ಜಾತೀಯತೆನೇ ಅಲ್ವಾ? ಇದು ಇದು ಒಂಥರ ಜಾತಿ ಮಾಡ್ದಂಗೆನೆ ಅಲ್ವಾ? ಯಾಕೆ ಎಲ್ಲಿದ್ದೀರಿ ಎಲ್ಲ ರಾಜಕಾರಣಿಗಳು? ಹ್ಮ್ ತಪ್ಪಲ್ವಾ ಇದೆಲ್ಲ? ಸ್ನೇಹಿತರೆ, ಖಂಡಿತವಾಗ್ಲೂ ಈ ದೇವದಾಸಿ ಅವರ ಕುಟುಂಬ ಏನಿದಾರಲ್ಲ, ಇವರಿಗೆ ಖಂಡಿತವಾಗ್ಲೂ ನಮ್ಮ ಮಾಧ್ಯಮದ ಮುಖಾಂತರ ಆ, ನಾವು ಏನೆಲ್ಲ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡ್ತೀವಿ, ಅವರ ಅಳಿಲುಗಳನ್ನ ನಾವು ಮುಟ್ಟಿಸ್ತೀವಿ, ಅವರ ಸಮಸ್ಯೆಗಳನ್ನ ಮುಟ್ಟಿಸ್ತೀವಿ, ನಮ್ಮ ಕೈಲಾದಷ್ಟು ಅವರನ್ನ ಬದಲಾವಣೆ ಮಾಡ್ತೀವಿ, ಅದ್ರ ಜೊತೆಗೆ ಸಹಕಾರನೂ ಮಾಡ್ತೀವಿ. ನಾವಷ್ಟೇ ಮಾಡಿದ್ರೆ ಸಾಧ್ಯವಿಲ್ಲ ಅದು. ಈಗ ತಾವೇನು ಮಾಡಬೇಕು? ಇವತ್ತು ದೇವದಾಸಿಯ ಮಕ್ಕಳನ್ನ ವಿವಾಹ ಆದರೆ, ಅಂದ್ರೆ ಮದುವೆ ಆದ್ರೆ ಐದು ಲಕ್ಷ ರೂಪಾಯಿ ಅಂತೆ. ಇದನ್ನು ಹೈಲೈಟ್ ಆಗಿ ಹೇಳೋದು, ಹೈಲೈಟ್ ಆಗಿ ಹೇಳೋದು. ಇವತ್ತು ದೇವದಾಸಿ ಅವ್ರಿಗೆ ಅಲ್ಲಿ ಬಂದವ್ರ ನಂತರ ನಾವೆಲ್ಲ ವಿಚಾರಿಸಿದಾಗ ಗೊತ್ತಾಯ್ತು, ಪಾಪ ಆ ದೇವದಾಸಿಯರಿಗಂತ ಇಂತಿಷ್ಟಂತ ಜಮೀನ್ ಐತೆ, ಇಂತಿಷ್ಟು ಕೊಡ್ಬೇಕಂತ ಐತೆ, ಆ ಯೋಜನೆಗಳನ್ನೇ ಗೊತ್ತಿಲ್ಲ. ಏನ್ ಮಾಡ್ತಾ ಇದೆ ಇಲ್ಲಿ ಸರ್ಕಾರದಲ್ಲಿ ಇರುವಂತ ಅಧಿಕಾರಿಗಳು? ಏನ್ ಮಾಡ್ತಾ ಇದ್ದಾರೆ ಕೇಳಿದ್ರೆ ಕಡ್ಡಾಯವಾಗಿ ತಂದೆ ಹೆಸರು ಬೇಕು. ಅಪ್ಪ, ಅದು ದೇವದಾಸಿಯರಿಗಂತಾನೇ ಬಂದಿರೋ ಜಮೀನದು, ಇನ್ನು ತಂದೆಯವ್ರ ಹೆಸರು ಬೇಕಂದ್ರೆ ನಿನಗ್ ದುಡ್ಡು ಕೊಡ್ಬೇಕು ಅಂತ ಅದ್ರ ಅರ್ಥ. ಸೊ ಇಂಥ ಒಂದು ಆ ಪರಿಕಲ್ಪನೆ ಬಹಳ ಒಂದು ಚಿಲ್ಡ್ರನ್ ಆಫ್ ಇಂಡಿಯಾ ಬಹಳ ಒಂದು ಅರ್ಥಗರ್ಭಿತವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ತುಂಬಾ ಖುಷಿ ಆಯ್ತು. ಅಲ್ಲಿ ಬಂದಿರುವಂತ ಏನು ಆ ನಿಮ್ಮ ಸಮಸ್ಯೆಗಳನ್ನ ನಮ್ಮ ಮಾಧ್ಯಮದಲ್ಲಿ ಅಥವಾ ನಮ್ಮ ಸಂಸ್ಥೆಗೆ ಬಂದು ನೀವು ಆ, ವ್ಯಕ್ತಪಡಿಸಿದ್ರೆ, ಆ ಲೇಖನಿ ಮುಖಾಂತರ ಅಥವಾ ಪತ್ರಿಕೆ ಮುಖಾಂತರ ತಮಗೆ ತಿಳಿಸ್ಕೊಟ್ರೆ ನಾವು ಖಂಡಿತವಾಗ್ಲೂ ನಿಮ್ಗೆ ಆ, ಸಿದ್ಧರಾಗ್ತೀವಿ. ಮಾಧ್ಯಮದ ಜೊತೆ ಎಲ್ಲ ಮಾತಾಡಿದ್ರೆ ಇದು ಒಂದೇ ಚರ್ಚೆ ಅಲ್ಲ, ಇವ್ರ ಬಗ್ಗೆ ಇನ್ನೂ ಹಲವು ಚರ್ಚೆಗಳನ್ನ ಮಾಡ್ತೀವಿ. ಅಥವಾ ಏನಾದ್ರೂ ನಮ್ಮ ಕೈ ಹಿಡಕ್ಲಿಲ್ಲ ಅಂದ್ರೆ ಆ ಮುಂದಿನ ಮಟ್ಟದಲ್ಲಿ ಹೋಗೋಣ, ರಾಜ್ಯ ಮಟ್ಟದಲ್ಲಿ ಹೋಗೋಣ. ಸೊ ತಾವುಗಳಿಗೆ ಗಟ್ಟಿಯಾಗಿ ದಯವಿಟ್ಟು ಆ ನೀವು ದೇವದಾಸಿಯರಂತ ಹೇಳಿ ಬದುಕಬೇಡಿ, ನಿಮ್ಮಲ್ಲಿ ಒಂದು ಜೀವನ ಇದೆ, ನಿಮ್ಮಲ್ಲಿ ಒಂದು ತಾಕತ್ತಿದೆ ಅನ್ನೋ ರೀತಿ ಆ ಬದುಕ್ರಿ. ಇದು ಎಲ್ರಿಗೂ ನಾನು ಹೇಳ್ತಾ ಇಲ್ಲ, ಆ, ಕೆಲವೊಬ್ಬರು ಯಾರೋ ಒಬ್ಬರು ತಪ್ಪು ಮಾಡಿದಕ್ಕೆ ನೀವು ಏನೋ ಸಮಸ್ಯೆ ಆಗಿರುತ್ತೆ. ಆದ್ರೆ ಆ ಬದುಕುವ ಹಕ್ಕು ಆ ಪ್ರಪಂಚದಲ್ಲಿ ಆ ಕೊಟ್ಟಿರುವಂತ ದೇವರಂದ್ರೆ ಅದು doctor B R Baba Saheb Ambedkar ಅವರು. ಅದನ್ನ ಸರಿಯಾಗಿ ಬದುಕಬೇಕು, ಸರಿಯಾಗಿ ಉಳಿಸ್ಕೊಳ್ಬೇಕು. ಯಾಕಂದ್ರೆ ಆ ಇವತ್ತು ಅಕ್ಕ ತಂಗಿಯರು ಅವತ್ತು ನೋವನ್ನ ನೋಡಿದ್ರೆ ತುಂಬಾ ಬೇಜಾರಾಯ್ತು, ತುಂಬಾ ದುಃಖ ಆಗುತ್ತೆ.
ಆ ಥರದಲ್ಲಿ ತಾವು ಯಾವತ್ತೂ ನೀವು ದುಃಖಿತರಾಗಬೇಡಿ, ಸದಾ ನಾ ನಿಮ್ಮ ಜೊತೆಗಿರ್ತೀವಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಆ ನಮಗೆ ತಿಳಿಸಿ, ನಾವು ಕೈಲಾದಷ್ಟು ಆ ಹೋರಾಟ ಆದರೂ ಮಾಡ್ತೀವಿ. ಆ ಬೇರೆದವ್ರ ಕಡೆಯಿಂದ ಆದರೂ ನಾವು ಆ ಸರ್ಕಾರದ ಕಡೆಯಿಂದ ಆದ್ರೂ ಬರುವಂತ ಅನುದಾನಗಳನ್ನ ಕಾನೂನು ಮುಖಾಂತರವಾಗಿ ನಾವು ಪಡೆದು ಕೊಡ್ತೀವಿ ಅಂತ ಹೇಳಿ. ಸೊ ಇವತ್ತಿನ ಈ ಈ ಚರ್ಚೆ ಬಹಳ ಇನ್ನೂ ಮಾಡೋದಿದೆ, ಯಾಕೆ ಸುಮ್ಮನೆ ನಾನು ನಿಮ್ಗೆ ಹೇಳಿದೆ ಅಷ್ಟೇ. ಆ ಈ ಉದ್ದೇಶದ ಬಗ್ಗೆ ಏನೇನು ನೋವು ಇದೆ ಅನ್ನೋದು ಆ ಚಿಲ್ಡ್ರನ್ ಆಫ್ ಇಂಡಿಯಾ ಅವರ ಅಧ್ಯಕ್ಷರು ಆ, ಮಾತಾಡ್ತಾರೆ, ನಂತರದಲ್ಲಿ ಬರುತ್ತೆ ನೋಡಿ ಅವ್ರು ಏನೇನು ಉದ್ದೇಶಗಳನ್ನ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ನಾವು ಖುಷಿ ಪಡ್ಬೇಕು. ಬಹಳ ಸಂತೋಷ ಆಯ್ತು ಆ ಅವು ಅವ್ರ ಕಾರ್ಯಗಳನ್ನು ನೋಡಿ. ಈ ಬಂದಂತ ಹೆಣ್ಣು ಮಕ್ಕಳಿಗೂ ಕೂಡ ಆ ಎಲ್ಲಾ ರಂಗದಲ್ಲಿ ಆ ಅವಕಾಶಗಳ ಸಿಗುವಂತ ಆ ವ್ಯವಸ್ಥೆಯನ್ನ ಮಾಡ್ತೀವಿ, ಪ್ರಯತ್ನನ ನಾವು ಮಾಡ್ತೀವಿ ಸ್ನೇಹಿತರೆ. ಆ ತಾವೂ ಕೂಡ ಪ್ರಯತ್ನ ಮಾಡಿ ಅಂತ ಹೇಳಿ ಆ ಇವತ್ತಿನ ಈ ಒಂದು ವಿಶೇಷ ಚರ್ಚೆಯನ್ನ ಇವತ್ತಿಗೆ ಈ ಟೈಮಲ್ಲಿ ಮುಗಿಸ್ತೀನಿ. ಆ ಮತ್ತೊಂದು ವಿಶೇಷ ಇದ್ರ ಬಗ್ಗೆನೇ ನಾನು ವಿಶೇಷವಾದ ಚರ್ಚೆಯೊಂದಿಗೆ ಬರ್ತೀನಿ ಸ್ನೇಹಿತರೆ. ದಯವಿಟ್ಟು ತಾವೆಲ್ಲರೂ ಆ ಹೆಣ್ಣು ಮಕ್ಕಳನ್ನ, ದೇವದಾಸಿ ಮಕ್ಕಳನ್ನ, ದೇವದಾಸಿ ಅಣ್ಣ ತಮ್ಮಂದಿರನ್ನ ಯಾವತ್ತೂ ಆ ಥರ ನೋಡಕ್ ಹೋಗ್ಬೇಡಿ. ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಯಾಕೆಂದ್ರೆ ಎಲ್ಲರೂ ಒಂದೇನೆ, ಭಾವನೆಗಳ ಬೇರೆ ಬೇಡ. ಅದಕ್ಕೋಸ್ಕರ ತಮ್ಮ ನಾನು ಹೇಳ್ತೀನಿ. ಆ, ಮತ್ತೊಂದು ವಿಶೇಷ ಚರ್ಚೆ ಒಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.
ಹೇಳುತ್ತಾ, ಹಾಗೂ ಇಲ್ಲಿ ಈ ಒಂದು ಸಭೆಗೆ ಆ, ಬಂದಿರುವಂತ ಎಲ್ಲ ತಾಯಂದಿರಿಗೂ ಮುದ್ದು ಮಕ್ಕಳಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನಾವು ಆ, ಪತ್ರಕರ್ತರ ಬಳಗದವರಿಗೆ ಈ ಒಂದು ಸರ್ಕಾರದ ಒಂದು ಈ ಒಂದು ನಮ್ಮ ತಾಯಂದಿರು, ದೇವದಾಸಿ ಮಹಿಳೆಯರು ಮತ್ತು ಮಕ್ಕಳ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟದಲ್ಲಿ ಒಂದು ಆ, ತಿಳಿಸ್ಬೇಕು, ಅದು ಸರ್ಕಾರ ಮಟ್ಟ ಗಮನಕ್ಕೆ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ನಿಮಗೆ ಮೊದಲಿಗೆ ನಾನು ಚೈತನ್ಯ ಮಹಿಳಾ ಸಂಘದ ಬಗ್ಗೆ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಮೊದಲಿಗೆ ಚೈತನ್ಯ ಮಹಿಳಾ ಸಂಘ ಇದು ಒಂದು ದೇವದಾಸಿ ಮತ್ತು ದಮನಿತ ಮಹಿಳೆಯರ ಕಟ್ಕೊಂಡಂತ ಒಂದು ಸಂಘಟನೆ. ಇದು ಎರಡ್ ಸಾವಿರನೇ ಇಸ್ವಿಯಲ್ಲಿ ನಾವು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ. ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಸಂಘಟನೆಯನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಒಂದು ಆ, ಸರ್ಕಾರದ ಒಂದು ಆ, ಸರ್ಕಾರದ ಆಕ್ಟ್ ಹತ್ತೊಂಬತ್ ನೂರ ಅರವತ್ತರ ಕಲಂ ಪ್ರಕಾರ ನಾವು ಈ ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ. ಸಂಘಟನೆನ ಕಟ್ಕೊಂಡಾಗಿಂದ ಇಲ್ಲಿಯವರೆಗೂ ಕೂಡ ನಾವು ದೇವದಾಸಿ ಮಹಿಳೆಯರು ಮತ್ತು ಅವರ ಮಕ್ಕಳ ಒಂದು ಸಬಲೀಕರಣಕ್ಕಾಗಿ ನಾವು ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಮೊದಲನೇದಾಗಿ ನಾವು ಆ, ಮಹಿಳೆಯರ ಆರೋಗ್ಯಕ್ಕೆ ಸಂ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮಹಿಳೆಯರು ಮತ್ತು ಮಕ್ಕಳು, ಅವ್ರ ಮಕ್ಕಳು ಮುಂದೆ ಬರಲಿ, ಮುಖ್ಯ ವಾಹಿನಿಗೆ ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚೈತನ್ಯ ಮಹಿಳಾ ಸಂಘದ ವತಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಚೈತನ್ಯ ಮಹಿಳಾ ಸಂಘದ ವತಿಯಿಂದ ನಾವು ಒಂದು ಹಲವಾರು ಯೋಜನೆಗಳನ್ನ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಎರಡು ಟಿ ಐ ಯೋಜನೆಗಳಂದ್ರೆ ಟಾರ್ಗೆಟೆಡ್ ಇಂಟರ್ವೆನ್ಷನ್ ಅಂತ ಹೇಳಿ ಕೇಂದ್ರೀಕೃತ ಗ್ರೂಪ್ಗಳಿಗೆ ಜೊತೆ ನಾವು ಮಹಿಳೆಯರ ಆರೋಗ್ಯಕ್ಕೆ ಸಂಬಂಧಪಟ್ಟ.
ಅಂತ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಿ ಎಸ್ ಸಿ ಯೋಜನೆ ಅಂತ ಹೇಳಿ ಎರಡು ಯೋಜನೆಗಳಿದಾವ. ಆ ಯೋಜನೆ ಮೂಲಕ ಪಾಸಿಟಿವ್ ಇರುವಂತ ಮಹಿಳೆಯರು, ಅವರ ಮಕ್ಕಳು, ಕುಟುಂಬದವರೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಆ, ಎರಡು ಲಿಂಕ್ ಎ ಆರ್ ಟಿ ಕೇಂದ್ರಗಳನ್ನು ನಡೆಸ್ತಾ ಇದ್ದೀವಿ. ನಮ್ಮ ಒಂದು ಚೈತನ್ಯ ಅಂಡರ್ನ ಬಂದು ಮಹಿಳೆಯರು ತಾವೇನೆ ಮೆಡಿಸಿನ್ ತಗೊಂಡು ಹೋಗುವಂತ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ಸಿಬ್ಬಂದಿಯವರೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಜಿಲ್ಲಾ ಪಂಚಾಯತಿಂದ ಎನ್ ಆರ್ ಎಲ್ ಎಂ ಯೋಜನೆಯನ್ನ ನಾವು ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದೂರ ಐವತ್ತು ಜನ ಮಹಿಳೆಯರು ಮತ್ತು ಮೂವತ್ತು ಜನ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ನಾವು ಅಲ್ಲಿ ಆ, ಸಹಾಯ ಸಹಕಾರವನ್ನು ನೀಡ್ತಾ ಇದ್ದೀವಿ. ಮುಖ್ಯವಾಗಿ ಮಹಿಳೆಯರಿಗೆ ಸಾಲ ಸೌಲಭ್ಯಗಳನ್ನ ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಎಸ್ ಎಚ್ ಜಿ ಗುಂಪುಗಳದಾವ. ಎಸ್ ಎಚ್ ಜಿ ಗುಂಪುಗಳಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ತಗೊಂಡು ಅವರು ಅವ್ರ ಸ್ವ ಉದ್ಯೋಗಗಳನ್ನು ಮಾಡುವುದಕ್ಕೆ ಆ, ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಇನ್ಫೋಸಿಸ್ ಯೋಜನೆ, ಇನ್ಫೋಸಿಸ್ ಒಂದು ಆ, ಯೋಜನೆ ಬಂದೈತಿ ನಮಗ. ಇನ್ಫೋಸಿಸ್ ನಲ್ಲಿ ನ್ಯೂಟ್ರಿಷನ್ ಅಂದ್ರ ಪಾಸಿಟಿವ್ ಇರುವಂತ ಮಕ್ಕಳಿಗೆ ನ್ಯೂಟ್ರಿಷನ್ ಫುಡ್ ಕೊಡುವಂತ ಕೆಲಸಗಳನ್ನು ನಾವು ಚೈತನ್ಯ ಮೂಲಕ ಮಾಡ್ತಾ ಇದ್ದೀವಿ. ಅದರ ಜೊತೆಗೇನೆ ನಾವು T D H N L, ಇದು ಒಂದು Netherland project, T D H N L good ಯೋಜನೆ ಅಂತ ಹೇಳಿ ನಾವು ಈ ಒಂದು ಪ್ರೋಗ್ರಾಮ್ ಅಂಡರ್ ನಾವು ಈ ಒಂದು ಪ್ರೋಗ್ರಾಮ್ ಅನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. T D H N L ಇದು ಒಂದು ನೆದರ್ಲ್ಯಾಂಡ್ ಪ್ರಾಜೆಕ್ಟ್. ಗುಡ್ ಅಂದ್ರೆ getting out of devadasi system and prevention of further medication ಅಂತ ಹೇಳಿ, ಮಕ್- ಮಕ್ಕಳ ಸಶಕ್ತೀಕರಣದ ಮೂಲಕ ದೇವದಾಸಿ ಪದ್ಧತಿಯನ್ನ ತಡೆಗಟ್ಟುವುದು ಮತ್ತು ಅದರಲ್ಲಿ ಇದ್ದಂಥವ್ರನ್ನ ಹೊರಗಡೆ, ಅದರಲ್ಲಿ ಒಳಗಾದಂಥವ್ರನ್ನ ಹೊರಗಡೆ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಐದು ಜಿಲ್ಲೆಯಲ್ಲಿ ಟಿ ಡಿ ಎಚ್ ಎನ್ L ಕೆಲಸ ಮಾಡ್ತಾ ಇದ್ದೀವಿ. ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ ಅಂತ ಹೇಳಿ ಐದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಐದು ಜಿಲ್ಲೆ ಅಂದ್ರೆ ಬಾಗಲಕೋಟೆ, ಬಳ್ಳಾರಿ, ಕೊಪ್ಪಳ, ಬಿಜಾಪುರ, ಬೆಳಗಾವಿ, ಐದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಐದು ಜಿಲ್ಲೆಯಲ್ಲಿ ಒಂದು ಆರು ಸಾವಿರಕ್ಕಿಂತ ಹೆಚ್ಚು ಮಕ್ಕಳೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಆ, ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಮಕ್ಕಳು ದೇವದಾಸಿ ಪದ್ಧತಿಗೆ ಬರಬಾರ್ದು, ನಮ್ಮ ಕುಟುಂಬದ ಮಕ್ಕಳು, ಮತ್ತು ಬಾಲ್ಯ ವಿವಾಹ ಆಗಬಾರ್ದು, ಬಾಲ ಕಾರ್ಮಿಕ ಪದ್ಧತಿಗೆ ನಮ್ಮ ಮಕ್ಕಳು ಹೋಗಬಾರ್ದು, ನಮ್ಮ ಮಕ್ಕಳು ಶಾಲೆಯಿಂದ ಡ್ರಾಪ್ ಔಟ್ ಆಗಬಾರ್ದು, ಶಾಲೆಗೆ ಮರಳಿ ಶಾಲೆಗೆ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಒಟ್ಟಾರೆಯಾಗಿ ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಒಂದು ಚಿಲ್ಡ್ರನ್ ಆಫ್ ಇಂಡಿಯಾ ಫೌಂಡೇಶನ್ ಇಂದ ಗುಡ್ ಯೋಜನೆ ತಗೊಂಡುಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಮೂವತ್ತೊಂದು ಹಳ್ಳಿಗಳನ್ನು ತಗೊಂಡಿದ್ದೀವಿ. ಒಂದು ಮೂವತ್ತ್ ಮೂರು ಗುಂಪುಗಳನ್ನ ಮಾಡ್ತಾ ಇದ್ದೀವಿ. ಗುಂಪುಗಳು ಕಿಶೋರಿ ಗುಂಪುಗಳದಾವ. ಕಿಶೋರಿ ಗುಂಪುಗಳಿಗೆ ಲೈಫ್ ಸ್ಕಿಲ್ ಎಜುಕೇಶನ್ ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಮಕ್ಕಳನ್ನೇ ಕೂಡ ಅವರು ಮುಖ್ಯವಾಹಿನಿಗೆ ಬರಬೇಕು, ಅವರನ್ನ ಅಡ್ವಾಕಸಿ ಮಾಡಬೇಕು ಸರ್ಕಾರ ಅಂಡರಲ್ಲಿ.
ಅವರೇನ ಮುಂದೆ ಬರಬೇಕು, ಅವರೇನೆ ತಾವು ತಮ್ಮ ಬೇಡಿಕೆಗಳನ್ನ, ತಮ್ಮ ಹಕ್ಕುಗಳನ್ನ ಚಲಾಯಿಸಿ ಸರ್ಕಾರದಲ್ಲಿ ಬೇಡಿಕೆ ಬೇಡಿಕೆ ಇಟ್ಟು ತಾವು ಪಡ್ಕೊಳ್ಳೋ ಥರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಯೋಜನೆ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಸಾಕಷ್ಟು ಜನ ಮಕ್ಕಳು, ಒಂದು ನಮ್ಮ ಒಂದು ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಹದಿನಾಲ್ಕು ನೂರ ಐವತ್ತಾರು ಜನ ಮಕ್ಕಳನ್ನು ನಾವು ತಗೊಂಡಿದ್ದೀವಿ. ಮಕ್ಕಳಿಗೆ ಈ ಯೋಜನೆ ಮೂಲಕ ಟ್ಯಾಬ್ಗಳನ್ನ ಕೊಟ್ಟಿದ್ದೀವಿ ಅವರಿಗೆ.